ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ 2 ವರ್ಷಗಳ ಕನಸು ಈಡೇರಿ 7th pay commission ರಿಪೋರ್ಟನ್ನು ಇಂಪ್ಲಿಮೆಂಟ್ ಆಗಿದೆ. 7th pay commission ರಿಪೋರ್ಟಿಗೆ ಸರ್ಕಾರ ಕೂಡ ಅಧಿಕೃತವಾಗಿ ಅನುಷ್ಠಾನಗೊಳಿಸುವಂಥ ಆದೇಶವನ್ನು ಮಾಡಿದೆ. ಆ ಅನುಷ್ಠಾನಗೊಳಿಸುವಂಥ ಮಾಡುವಂಥ ಆದೇಶ ಮತ್ತು ಏನೇನು ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು 7th pay commission ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡ್ಸೋಕ್ಕಾಗಿ ಹಲವಾರು ಹೋರಾಟಗಳನ್ನು ಮಾಡಿದ್ರು. ಕೇಂದ್ರ ಸರ್ಕಾರಿ ನೌಕರರಿಗೂ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗಿರುವಂಥ ಸಂಬಳ ವ್ಯತ್ಯಾಸ ಸರಿಪಡಿಸಬೇಕು ಅಂತ 7th pay commission report implement ಮಾಡೋದ್ರ ಬಗ್ಗೆ ರಾಜ್ಯ ಸರ್ಕಾರ ಒಂದು ಅನುಷ್ಠಾನಗೊಳಿಸುವಂಥ ಆದೇಶವನ್ನು ಹೊರಡಿಸಿದೆ. ಇಲ್ಲಿ ನೋಡ್ಬೋದು, 7th pay commission ರಿಪೋರ್ಟನ್ನು ಅನುಷ್ಠಾನ ಮಾಡಿ ಅಂತ ಹೇಳಿ ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಕಳೆದ ತಿಂಗಳೇ ಸರ್ಕಾರದ ಅಧಿಕೃತ ಆದೇಶ ಆಗಿತ್ತು. ಬಟ್ ಕೆಲವೊಂದು ಮಾಧ್ಯಮಗಳು ಹಾಗೂ ಕೆಲವೊಂದು ಜನಗಳು 7th pay commission report implement ಮಾಡೋಕ್ಕೆ ಹಣಕಾಸಿನ ತೊಂದರೆ ಇದೆ, ಹಾಗಾಗಿ ಆಗ್ತಾ ಇಲ್ಲ, ಈ ತಿಂಗಳು ಕಷ್ಟ ಆಗತ್ತೆ, ಮುಂದಿನ ತಿಂಗಳು ಆಗತ್ತೆ ಅಂತ ಮಾತುಗಳನ್ನು ಆಡ್ತಾಯಿದ್ರು. ಅದೆಲ್ಲ ಸುಳ್ಳು. ಇದೇ ತಿಂಗಳು 7th pay commission report implement ಆಗತ್ತೆ. ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ ಇದೇ ತಿಂಗಳ ಸಂಬಳದಲ್ಲಿ ಅವರ ಪರಿಷ್ಕೃತ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗೇ ಆಗತ್ತೆ. ಇದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅದೇ ರೀತಿ ಎಲ್ಲ ಇಲಾಖೆಗಳಿಗೂ ಸರ್ಕಾರ ತನ್ನ ನೌಕರರಿಗೆ ಹಾಗೂ ಅಧಿಕಾರಿಗಳಿಗೆ 7th pay ಕಮಿಷನ್ನ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಅಧಿಕೃತ ಜ್ಞಾಪನವನ್ನು, ಹಿಂಬರವನ್ನು ಕೊಟ್ಟಿದೆ. ಇದರಿಂದಲೇ ಗೊತ್ತಾಗತ್ತೆ, ಇದೇ ತಿಂಗಳ ಸಂಬಳದಲ್ಲಿ ನಮಗೆ 7th pay ಕಮಿಷನನ್ನು ರೆಕಮೆಂಡೇಷನ್ಗಳನ್ನು ಪೂರ ನಮಗೆ ಸಿಗತ್ತೆ ಅಂತ. 7th pay ಕಮಿಷನ್ನಲ್ಲಿ ಸ್ಟಾರ್ಟಿಂಗು ಬೇಸಿಕ್ಕು 27,000, ಎಂಡಿಂಗ್ ಬೇಸಿಕ್ಕು 2,41,000 ಚಿಲ್ಲರೆ ಹೆಚ್ಚಳ ಆಗಿದೆ. ಅದಕ್ಕೆ ಸಂಬಂಧಿಸಿದಂತೆ 15 ಸ್ಥಾಯಿ ವೇತನ ಶ್ರೇಣಿಗಳನ್ನು ಇಲ್ಲಿ ಕೊಟ್ಟಿದ್ದೀವಿ. ನಿಮ್ಮ ಬೇಸಿಕ್ಕು ಯಾವುದಿದೆ ಅಂತ ನೋಡ್ಕೊಂಡು ಆ ಸ್ಥಾಯಿ ವೇತನ ಶ್ರೇಣಿಗೆ ತಕ್ಕಂತೆಯೇ ನಿಮ್ಮ ಸಂಬಳ ಹಾಗೂ ಪಿಂಚಣಿ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ನೀವು ಪರೀಕ್ಷೆ ಮಾಡ್ಕೊಬೋದು. ಈ ಬಗ್ಗೆ ಈಗಾಗಲೇ ಸರ್ಕಾರ ನಿವೃತ್ತಿ ವೇತನವನ್ನು ಹೇಗೆ ಲೆಕ್ಕಾಚಾರ ಮಾಡುವುದು, ಕುಟುಂಬ ನಿವೃತ್ತಿ ವೇತನವನ್ನು ಹೇಗೆ ಲೆಕ್ಕಾಚಾರ ಮಾಡೋದು ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದನ್ನು ಕೂಡ ತಾವು ನೋಡ್ಕೊಬೋದು. ಯಾರಿಗಾದರೂ ಏನಾದರೂ ಕನ್ಫ್ಯೂಸ್ ಇದ್ದರೆ, ನಮ್ಮ ಬೇಸಿಕ್ಕು ಎಷ್ಟು ಹೆಚ್ಚಳ ಆಗತ್ತೆ, ಬ್ಯಾಕ್ ವೇಜಸ್ಸಲ್ಲಿ ಎಷ್ಟು ವ್ಯತ್ಯಾಸ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವನ್ನು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದು. ಎಲ್ಲ 7th pay ಕಮಿಷನ್ನಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸೂಚಿಸುವಂಥ ವಿಡಿಯೋಗಳನ್ನು ನನ್ನ ಚಾನಲ್ನಲ್ಲಿ ಮಾಡಿ ಹಾಕಿದ್ದೀನಿ. ಅದನ್ನು ತಾವು ನೋಡ್ಬೋದು. ನೋಡಿ ಅದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಅದನ್ನು ಪಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಕೆಲವೊಂದು ವೇತನ ಶ್ರೇಣಿಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ವೇತನ ಶ್ರೇಣಿಯಲ್ಲಿ ಉದಾಹರಣೆಗಾಗಿ ಹೇಳಬೇಕು ಅಂದರೆ, ಕೆಲವೊಂದು ಹಾಲಿ ಏನು 40,800 ರೂಪಾಯಿ ಇರೋರಿಗೆ 65,950 ರೂಪಾಯಿ. ಇದೇ ರೀತಿ ಪ್ರತಿಯೊಂದು ವೇತನ ಶ್ರೇಣಿಗೂ ತಕ್ಕಂತೆಯೇ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಸ್ನೇಹಿತರೆ, ನೋಡಿ, ಇದರಿಂದ ನಿಮಗೆ ಉಪಯೋಗ ಆಗತ್ತೆ. ಸರ್ಕಾರಿ ನೌಕರರ ಯಾವುದೇ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳಿಗೆ ನೇರವಾಗಿ ಪರಿಹಾರ ಕೊಡುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra channel ಬಗ್ಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ಮಾಹಿತಿಯನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ, ನಿಮಗೆ 7th pay ಕಮಿಷನ್ನ ರಿಪೋರ್ಟಲ್ಲಿ, 7th pay commission ಕೊಟ್ಟಂಥ ರಿಪೋರ್ಟು, ಆ ರಿಪೋರ್ಟಲ್ಲಿ ಯಾವ್ಯಾವ ಅಂಶಗಳು ಇಂಪ್ಲಿಮೆಂಟ್ ಆಗಿದೆ, ಸ್ಯಾಲ್ರಿ ಯಾವುದು ಇಂಪ್ಲಿಮೆಂಟ್ ಆಗಿದೆ, HRA ಯಾವುದು ಇಂಪ್ಲಿಮೆಂಟ್ ಆಗಿದೆ, ನಗರ ಪರಿಹಾರ ಭತ್ಯೆ ಯಾವುದು ಇಂಪ್ಲಿಮೆಂಟ್ ಆಗಿದೆ, ಯಾವ್ಯಾವ ಅಂಶಗಳು ಇಂಪ್ಲಿಮೆಂಟ್ ಆಗಿದೆ, ಯಾವ್ಯಾವ ಅಂಶಗಳು ಇಂಪ್ಲಿಮೆಂಟ್ ಆಗಿಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಆದೇಶ ಪ್ರತಿಯಲ್ಲಿ ಇದೆ. ಈ ಆದೇಶ ಪ್ರತಿಯನ್ನು ತಾವು ನೋಡ್ಬೋದು. ಉದಾಹರಣೆಗೆ 7th pay ಕಮಿಷನ್ನ ರಿಪೋರ್ಟಲ್ಲಿ ಕ್ಲಿಯರ್ ಕಟ್ಟಾಗಿ ಒಂದು ಆದೇಶವನ್ನು ಹೊರಡಿಸಿದರು. ಏನು ಅಂದರೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಏಜ್ ಬೇಸ್ಡ್ pension ಕೊಡೋದ್ರ ಬಗ್ಗೆ ವಿವರವನ್ನು ನಮೂದು ಮಾಡಿದರು. ಬಟ್ಟು ಈ ಆದೇಶದಲ್ಲಿ ಏಜ್ ಬೇಸ್ಡ್ pension ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಬಟ್ಟು ಮೇಲ್ಗಡೆ ಆದೇಶದಲ್ಲೇ ಕ್ಲಿಯರ್ ಕಟ್ಟಾಗಿ ಹೇಳಿರೋದ್ರಿಂದ 7th pay commission ಕೊಟ್ಟಂಥ ಸಂಪುಟ 1 ವರದಿಯನ್ನು ಅನುಷ್ಠಾನಗೊಳಿಸುವ ಬಗ್ಗೆ, ಅಂದರೆ 7th pay commission ಕೊಟ್ಟಂಥ ಏನು ಶಿಫಾರಸುಗಳಿದೆ, ಆ ಶಿಫಾರಸುಗಳು ಯಥಾವತ್ತಾಗಿ ಜಾರಿ ಆಗತ್ತೆ ಅನ್ನೋ ಒಂದು ಭರವಸೆಯಿಂದ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಪಿಂಚಣಿಗೆ ಸಂಬಂಧಿಸಿದಂತೆ ವೇತನ ಶ್ರೇಣಿಯನ್ನು ಹೇಗೆ ಕಂಡುಹಿಡಿಬೇಕು, 1/7/2022ಕ್ಕಿಂತ ಮುಂಚಿತವಾಗಿ ರಿಟೈರ್ಡ್ ಆದವರ ಬೇಸಿಕ್ಕನ್ನು ಹೇಗೆ ಕಂಡುಹಿಡಬೇಕು, ನಂತರ 1/7/2022ರ ನಂತರ ರಿಟೈರ್ಡ್ ಆದಂಥವರಿಗೆ ಯಾವ ರೀತಿ ಬೇಸಿಕ್ಕನ್ನು ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋನ ಹಾಕಿದ್ದೀನಿ. ದಯವಿಟ್ಟು ಸ್ನೇಹಿತರೆ ನೋಡಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲೇ ಇದೆ ನೋಡಿ ಸ್ನೇಹಿತರೆ, ದಿನಾಂಕ 1/7/2022ಕ್ಕಿಂತ ಪೂರ್ವದಲ್ಲಿ ಅಥವಾ ಸೇವೆ ಮೇಲೆ ಇದ್ದವರು ರಿಟೈರ್ಡ್ ಆದವರಿಗೆ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ಸೂತ್ರವನ್ನು ಕೂಡ ಕೊಟ್ಟಿದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋವನ್ನು ಕೂಡ ಈಗಾಗಲೇ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ಲಿಂಕನ್ನು ಹಾಕಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ವೀಕ್ಷಣೆ ಮಾಡ್ಬೋದು, ವೀಕ್ಷಣೆ ಮಾಡಿ ದಯವಿಟ್ಟು. ಮತ್ತೊಂದು ಮಾತು ಏನಂದರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, EPFO ನೌಕರರು, ಯಾವುದೇ ಒಬ್ಬ ನೌಕರರಿರ್ಬೋದು, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಈ ಯೂಟ್ಯೂಬ್ ಚಾನಲ್ನ ಉಪಯೋಗವನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಪಡೆದುಕೊಳ್ಳಿ. ಈ ಚಾನಲ್ಗೆ ಜಾಯಿನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಅಲ್ಲಿ ಕೋಡ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೊಡುವಂಥ ಪ್ರಯತ್ನವನ್ನು ಈ ಚಾನಲ್ ಮೂಲಕ ಖಂಡಿತವಾಗಿ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಉಚಿತವಾಗಿ ಕಾನೂನು ಸಲಹೆ ಕೊಡುವಂಥ ಉತ್ತಮ ವೇದಿಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೇನೂ ಉಪಯೋಗ ಇಲ್ಲ, ನಿಮ್ಮ ಉಪಯೋಗಕ್ಕಾಗಿ. ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.